Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ Subscribe ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
Hi, welcome back to my channel. ಕಥೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಫಸ್ಟ್ ನೀವೇನು ಮಾಡಬೇಕು? ಒಂದು ಲೈಕ್ ಮಾಡಬೇಕು. ಮಾಡಿದ್ರ ಲೈಕ್. ಬನ್ನಿ ಕತೆಗೆ ಹೋಗೋಣ. ಒಂದು ಊರಿನಲ್ಲಿ ಅದೊಂದು ದಿನ ರಾತ್ರಿ ಜೋರು ಗಾಳಿ, ಗುಡುಗು, ಸಿಡಿಲು, ಮಿಂಚು ಹೊಡೆತಕ್ಕೆ ಸಿಲುಕಿ ಮರಗಳು ನೆಲಕ್ಕೆ ಉರುಳಿ ವಿದ್ಯುತ್ ಕಂಬಗಳು ಮುರಿದು ಊರನ್ನು ಕಗ್ಗತ್ತಲ ರಾತ್ರಿಗೆ ನೂಕಿತು. ಎದುರಿಗೆ ನಿಂತರೂ ಮುಖ ಕಾಣದ ಹಾಗೆ ಮಾಡಿತ್ತು. ಅಂತ ರಾತ್ರಿಯ ವೇಳೆ ಅದೊಂದು ಮನೆ ಅಲ್ಲಿ ಇದ್ದಿದ್ದು ಮೂರು ಜನ. ಅದರಲ್ಲಿ ಮುಖ್ಯವಾದ ವ್ಯಕ್ತಿ ಕತೆಯ ನಾಯಕ ರವಿ, ವಯಸ್ಸು 26, ನೋಡಲು ದಷ್ಟಪುಷ್ಟವಾಗಿದ್ದ. ಈಗ ಆ ದಿನ ಬೆಳಗ್ಗೆ ಹೆಂಡತಿ ಮನೆಗೆ ಬಂದಿದ್ದ. ಹೆಂಡತಿ ಸುಷ್ಮಾ, ವಯಸ್ಸು 25, ನೋಡಲು ಮುದ್ದಾಗಿ ಅಂದವಾಗಿ ಇದ್ದಳು. ಅಂದವಾದ ಮೈಕಟ್ಟು ಅವಳದ್ದು. ಗಂಡ ರವಿಗೆ ಅವಳು ಪ್ರೀತಿಯಿಂದ ಎಲ್ಲ ರೀತಿಯಲ್ಲೂ ಸಹಕರಿಸುತ್ತಿದ್ದಳು. ಅದರ ಪರಿಣಾಮ ಈಗ ಗರ್ಭಿಣಿಯಾಗಿ ಅದರ ಆರೈಕೆಯೆಂದು ಅವಳ ತವರು ಮನೆ ಸೇರಿದಳು. ಅವಳ ಅಮ್ಮ ಗಂಡ ಹೆಂಡತಿ ಈ ಸಮಯದಲ್ಲಿ ಸೇರಿದರೆ ಮಗುವಿಗೆ ತೊಂದರೆ ಆಗುತ್ತೆ ಅಂತ ರವಿಯನ್ನು ಬೇರೆ ರೂಮ್ ಅಲ್ಲಿ ಹಾಗೆ ಅವನ ಹೆಂಡತಿ ಸುಷ್ಮಾ ಇನ್ನೊಂದು ಕೋಣೆಯಲ್ಲಿ ಮಲಗಿಸಿದರು. ಸುಷ್ಮಾ ಅಮ್ಮಳ ವಯಸ್ಸು ಸುಮಾರು 47 ವರುಷ ಅಷ್ಟು ವಯಸ್ಸು ಆಗಿದ್ದರು. ನೋಡಲು ಮೈ ಕೈ ತುಂಬಿಕೊಂಡು ಆಕರ್ಷಕವಾಗಿ ಕಾಣುತ್ತಿದ್ದರು. ಮನೆಯಲ್ಲಿ ಸಡಿಲವಾದ ಉಡುಪುಗಳನ್ನು ಧರಿಸಿ ಓಡಾಡುತ್ತಿದ್ದರು. ಇನ್ನು ಅವಳ ಗಂಡ ಮಿಲಿಟರಿ ಆಫೀಸರ್ ಆಗಿದ್ದ. ಸುಮಾರು 10 ವರ್ಷ ಮುಂಚೆ ಯಾವುದೋ ಕಂದಕಕ್ಕೆ ಬಿದ್ದು ಸತ್ತು ಹೋಗಿದ್ದ. ಆಗಿನಿಂದ ಮಗಳು ಸುಷ್ಮಳನ್ನು ಬೆಳೆಸಿ ರವಿಗೆ ಮದುವೆ ಮಾಡಿಕೊಟ್ಟು ಒಬ್ಬಳೇ ಇದ್ದಳು. ಆಗಿನಿಂದ ಅವಳು ಒಂಟಿಯಾಗಿದ್ದಳು. ಆ ದಿನ ರಾತ್ರಿ ಜೋರು ಗಾಳಿ ಮಳೆಗೆ ಊರು ಕತ್ತಲೆಗೆ ನೂಕಿ ಹಾಸಿಗೆ ಮೇಲೆ ಹೆಂಡತಿ ಸನಿಹ ಇಲ್ಲದೆ ಚಳಿಗೆ ನಡುಗುತ್ತಾ ಮಲಗಿದ್ದ ರವಿಗೆ ಹೆಂಡತಿಯ ನೆನಪಾಯಿತು. ಬೇಸರದಲ್ಲಿ ಎದ್ದು ಅಲ್ಲೇ ಏನನ್ನೋ ಹುಡುಕುತ್ತಾ ರೂಮಿನಿಂದ ಹೊರಗೆ ಬಂದ. ಅದೇ ಸಮಯಕ್ಕೆ ಅಡುಗೆ ಮನೆಯಲ್ಲಿ ಯಾವುದೋ ಬೆಳಕು ಅವನ ಕಣ್ಣಿಗೆ ಬಿತ್ತು. ಆಗಲೇ ಸಮಯ ರಾತ್ರಿ 2 ಗಂಟೆಯ ಹೊತ್ತು. ಅಷ್ಟೊತ್ತಿಗೆ ಯಾರಿರಬಹುದು ಎಂದು ಅಡುಗೆ ಮನೆ ಕಡೆ ಮೆಲ್ಲನೆ ಹೆಜ್ಜೆ ಹಾಕಿದ. ಕತ್ತಲೆ ಕೋಣೆಯಲ್ಲಿ ಸಣ್ಣ ಹಣತೆ ಬೆಳಕಿನಲ್ಲಿ ಯಾವುದೋ ಹೆಣ್ಣು ಆಕಾರ ಬಿಟ್ರೆ ಯಾರೆಂದು ಗೊತ್ತಿಲ್ಲದ ಹಾಗೆ ಆಗಲು ಅದೇ ಸಮಯಕ್ಕೆ ಜೋರು ಗಾಳಿಗೆ ಹಣತೆ ಆರಿಹೋಯಿತು. ರವಿ ಈ ಸಮಯದಲ್ಲಿ ಹೆಂಡತಿ ಸುಷ್ಮಾ ಇರಬೇಕು ಎಂದುಕೊಂಡು ಸೀದಾ ಒಳಗೆ ಹೋದ. ಕತ್ತಲಲ್ಲಿ ಸಿಕ್ಕ ಹೆಣ್ಣಿನ ಹಿಂದೆ ನಿಂತು ಒಂದು ಕೈಯಿಂದ ಅವಳ ಭುಜಗಳನ್ನು ಹಿಡಿದು ಸಮಾಧಾನ ಮಾಡುತ್ತಾ ಇನ್ನೊಂದು ಕೈ ಬಾಯಿಗೆ ಅಡ್ಡ ಇಟ್ಟು ಮಾತನಾಡದಂತೆ ಸನ್ನೆ ಮಾಡಿದ.
ಅವನ ಕೈಗೆ ಸಿಕ್ಕ ಹೆಣ್ಣು ಹೆದರಿ ಏನೋ ಹೇಳಲು ಪ್ರಯತ್ನಿಸಿದಳು. ಇವನು ಬಿಡದೆ ಒಂದು ಕೈಯಲ್ಲಿ ಸೀರೆಯನ್ನು ಸರಿಪಡಿಸುತ್ತಾ ಬೆನ್ನಿಗೆ ಸವರಿ ಸಮಾಧಾನ ಮಾಡುತ್ತಾ ಕೆನ್ನೆಗೆ ಕತ್ತಿಗೆ ಪ್ರೀತಿಯಿಂದ ಸ್ಪರ್ಶಿಸಿದ. ಆ ಹೆಣ್ಣಿನ ಬಾಯಿಯಿಂದ ಕೈ ತೆಗೆದು ಮುಖದ ಮೇಲೆ ಸವರಿ ಮಾತನಾಡಲು ಹೋದಾಗ ಆ ಕಡೆಯಿಂದ ಸಣ್ಣಗೆ ದನಿ ಕೇಳಿಸಿತು. ಆ ಧ್ವನಿ ಕೇಳಿ ರವಿಗೆ ಆಶ್ಚರ್ಯವಾಯಿತು. ಏಕೆಂದರೆ ರವಿಗೆ ಆಘಾತವಾಯಿತು. ನಾನು ರವಿ ಕಣೋ, ನಿಮ್ಮ ಅತ್ತೆ ಸುಷ್ಮಾ ಅಲ್ಲ ಎನ್ನಲು ರವಿಗೆ ಭೂಮಿಯೇ ಕುಸಿದಂತಾಯಿತು. ಅವನು ತಕ್ಷಣವೇ ಅವಳಿಂದ ದೂರ ಸರಿದು, ಅತ್ತೆ ಕ್ಷಮಿಸಿ, ನಾನು ಸುಷ್ಮಾ ಎಂದು ತಿಳಿದುಕೊಂಡೆ. ಅತ್ತೆ ದಯವಿಟ್ಟು ಕ್ಷಮಿಸಿ ಎಂದು ಗೋಗರೆದನು. ಸುಷ್ಮಾಳ ತಾಯಿ ಮುಂದೆ ಬಂದು ರವಿಯನ್ನು ಮತ್ತೆ ತಬ್ಬಿಕೊಂಡು, ರವಿ ದಯವಿಟ್ಟು ಕ್ಷಮೆ ಕೇಳಬೇಡ. ದಯವಿಟ್ಟು ಇಂದು ರಾತ್ರಿ ನಾನು ನಿನ್ನ ಅತ್ತೆ ಎಂಬುದನ್ನು ಮರೆತು ಬಿಡು ಎಂದಳು. ರವಿ ತಬ್ಬಿಬ್ಬಾಗಿ, ಅತ್ತೆ ಇದು ಸರಿ ಅಲ್ಲ, ಸುಷ್ಮಾಗೆ ಗೊತ್ತಾದರೆ ಎಂದು ಆತಂಕ ವ್ಯಕ್ತಪಡಿಸಿದ. ಆಗ ಸುಷ್ಮಾಳ ತಾಯಿ ಅವನ ಬಾಯಿಗೆ ಬೆರಳಿಟ್ಟು, ಶೂ, ನಿಧಾನ, ಅವಳು ಮಲಗಿದ್ದಾಳೆ, ಬೆಳಗ್ಗೆ ಆಗುತ್ತದೆ, ದಯವಿಟ್ಟು ನನಗೆ ಏನೋ ಆಗುತ್ತಿದೆ ಎಂದು ಅವನ ಕತ್ತು ಹಿಡಿದು ಚುಂಬಿಸಲು ಹೋದಳು. ರವಿಗೆ ಆ ಕ್ಷಣದಲ್ಲಿ ಒಂದು ಹೆಣ್ಣಿನ ಸ್ಪರ್ಶ ಬೇಕೆನಿಸಿತು. ಅದು ಅವನ ಅತ್ತೆಯಾದರೂ ಸರಿ ಎಂದು ಅವನು ಅವಳನ್ನು ಹಿಡಿದು ಅವಳ ಸೊಂಟವನ್ನು ಸವರಿ ತುಟಿಯನ್ನು ಹೀರುತ್ತಾ ಚುಂಬಿಸಿದ. ಮಗಳ ಗಂಡ ಎಂದು ತಿಳಿದಿದ್ದರೂ ಹೆಣ್ಣಿನ ಬಯಕೆಗೆ ಶರಣಾದ ಸುಷ್ಮಾಳ ತಾಯಿ ಅಳಿಯನೊಂದಿಗೆ ಕ್ರೀಡೆಗೆ ಸಿದ್ಧಳಾಗಿ ಅವನ ತುಟಿಯನ್ನು ಸವಿಯುತ್ತಿದ್ದಳು. ಸ್ವಲ್ಪ ಹೊತ್ತು ಹೀಗೆ ತುಟಿ ಸವಿದು, ಅಬ್ಬಾ ರೂಮಿಗೆ ಹೋಗೋಣ ಎಂದು ಅವನ ಕೈ ಹಿಡಿದು ಕೊಠಡಿಗೆ ಕರೆದೊಯ್ದಳು. ಕತ್ತಲೆಯಲ್ಲಿ ಇಬ್ಬರಿಗೂ ಒಬ್ಬರ ಮುಖ ಒಬ್ಬರಿಗೆ ಕಾಣದಿದ್ದರೂ ಸ್ಪರ್ಶದ ಸುಖವನ್ನು ಅನುಭವಿಸುತ್ತಿದ್ದರು. ರವಿಯ ಅತ್ತೆ ಅವನ ಕೈ ಹಾಕಿ ಗುಂಡಿ ತೆಗೆದು ಕೆಳಗೆ ಸರಿಸಲು ರವಿ ಎದ್ದು ಅದಕ್ಕೆ ಅನುವು ಮಾಡಿಕೊಟ್ಟ. ರವಿಯ ಅತ್ತೆಗೆ 47 ವರ್ಷ ವಯಸ್ಸಾದರೂ ಬಯಕೆಯ ಆಟದಲ್ಲಿ ಎಲ್ಲ ಬಗೆಯ ಅನುಭವಗಳಿದ್ದವು. ಹಲವು ವರ್ಷಗಳ ನಂತರ ಒಂದು ಗಟ್ಟಿಯಾದ ಸ್ಪರ್ಶದ ಸುಖವನ್ನು ಅನುಭವಿಸುತ್ತಾ ನಿಧಾನವಾಗಿ ಅದನ್ನು, ರವಿ ಎಷ್ಟೊಂದು ದೊಡ್ಡದಿದೆ ಇದು, ನನ್ನ ಮಗಳು ಅದೃಷ್ಟವಂತೆ ಎನ್ನುತ್ತಾ ಅವನ ಮುಂದೆ ಕುಳಿತು ಅದು ದೊಡ್ಡದಾಗಿದ್ದರೂ ಅವಳ ಅನುಭವಕ್ಕೆ ಅದು ನಾಚುವಂತಿತ್ತು. ರವಿ ಕಣ್ಣು ಮುಚ್ಚಿ ಅವಳ ತಲೆಯನ್ನು ಹಿಡಿದು, ಹ್ಮ್ ಅತ್ತೆ, ಹಾಗೆ ಹ್ಮ್ ಎಂದು ಹೇಳುತ್ತಿದ್ದ. ಸಮಯ ಕಳೆದಂತೆ ಅವನ ಆಪ್ತತೆಯನ್ನು ಅನುಭವಿಸುತ್ತಾ ತನ್ನ ಪ್ರತಿಕ್ರಿಯೆಗಳನ್ನು ವ್ಯಕ್ತಪಡಿಸುತ್ತಿದ್ದಳು. ಆ ಕ್ಷಣದ ತೀವ್ರತೆಯಿಂದ ಅವಳ ಭಾವನೆಗಳು ಉಕ್ಕಿ ಹರಿಯುತ್ತಿದ್ದವು. ಅವಳ ಸ್ಪರ್ಶದ ನಂತರ ರವಿ ಎದ್ದು ನಿಂತು ತನ್ನ ಅತ್ತೆಯ ಕೈಗಳನ್ನು ಹಿಡಿದು ಅವಳನ್ನು ತನ್ನೆಡೆಗೆ ಎಳೆದುಕೊಂಡನು. ಅವರಿಬ್ಬರೂ ಪ್ರೀತಿಯಿಂದ ತಬ್ಬಿಕೊಂಡರು. ಅವಳು ಅವನ ಬೆನ್ನನ್ನು ಸವರಿ ಪ್ರೀತಿ ವ್ಯಕ್ತಪಡಿಸಿದಳು. ಹೊರಗಿನ ಮಿಂಚು ಮತ್ತು ಗುಡುಗು ಅವರ ನಡುವಿನ ಬಾಂಧವ್ಯವನ್ನು ಮತ್ತಷ್ಟು ತೀವ್ರಗೊಳಿಸಿತು.
ಅವನು ಅವಳನ್ನು ತಬ್ಬಿಕೊಂಡೇ ಅವಳ ಸೀರೆಯನ್ನು ಸರಿಸಿ ಅವಳ ಸೊಂಟವನ್ನು ಸ್ಪರ್ಶಿಸಿದನು. ಅವಳು ಆಂ ಹ್ಮ್ ಎಂದು ಮೂಲುಗುತ್ತಿದ್ದಳು. ರವಿ ಅವಳ ಸೀರೆಯನ್ನು ತೆಗೆದು ನೆಲಕ್ಕೆ ಹಾಕಿದನು. ಅವಳು ಅವನ ಮುಂದೆ ನಿಂತು ಮುಗುಳ್ನಕ್ಕಳು. ಆ ಹೊತ್ತಿಗೆ ಮಿಂಚೊಂದು ಬಂದಾಗ ಅವಳ ಸೌಂದರ್ಯವನ್ನು ನೋಡಿದ ರವಿ ಬೆರಗಾದನು. ರವಿ ತನ್ನ ಅತ್ತೆಯೊಂದಿಗೆ ಇಂತಹ ಕ್ಷಣವನ್ನು ಎಂದಿಗೂ ಊಹಿಸಿರಲಿಲ್ಲ. ಅನಿರೀಕ್ಷಿತವಾಗಿ ಅವರು ಪರಸ್ಪರ ಪ್ರೀತಿಯಲ್ಲಿ ಮುಳುಗಿದ್ದರು. ಪಕ್ಕದ ಕೋಣೆಯಲ್ಲಿ ಅವನ ಹೆಂಡತಿ ನಿದ್ರಿಸುತ್ತಿದ್ದಳು. ಆದರೆ ಇಲ್ಲಿ ಅವನು ತನ್ನ ಅತ್ತೆಯೊಂದಿಗೆ ಒಂದು ಹೊಸ ಅನುಭವಕ್ಕೆ ಸಿದ್ಧನಾಗಿದ್ದನು. ತನ್ನ ಮಗಳ ಗಂಡ ವಯಸ್ಸಿನಲ್ಲಿ ಚಿಕ್ಕವನಾದರೂ ರವಿಯ ಅತ್ತೆ ಅವನಿಗೆ ತನ್ನನ್ನು ಅರ್ಪಿಸಿಕೊಂಡಳು. ರವಿ ಅವಳನ್ನು ಮಂಚದ ಮೇಲೆ ಮಲಗಿಸಿ ಅವಳ ಪಕ್ಕದಲ್ಲಿ ಕುಳಿತು ಪ್ರೀತಿಯಿಂದ ಅವಳ ಮುಖವನ್ನು ನೋಡಿದನು. ನಂತರ ಅವನು ಅವಳ ಕೈಗಳನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಸ್ಪರ್ಶಿಸಿದನು. ಅವಳು ಪ್ರತಿಕ್ರಿಯಿಸಿದಳು. ರವಿ ಅವಳ ಮುಖವನ್ನು ತನ್ನ ಕೈಗಳಿಂದ ಸವರಿ ಪ್ರೀತಿಯಿಂದ ಚುಂಬಿಸಿದನು. ಕತೆ ಇಷ್ಟ ಆಯಿತಾ? ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಮೀಟ್ ಮಾಡೋಣ ಮತ್ತೊಂದು ಇಂಟರೆಸ್ಟಿಂಗ್ ಕತೆ ಜೊತೆ. ಬಾಯ್.